ಇರಪ್ಪ, ಇಲ್ಲೇ ಎಲ್ಲ ಟ್ಯಾಂಕಿ ಅದಂತೆ. ಆ ಹುಡ್ಗಿ ಇದ್ಲಲ್ಲ, ಆ ಹುಡ್ಗಿನ ಕೂಗ್ತೀನಿ ತಡಿ, ಅವಳ ಜೊತೆಗೆ ಹೋಗು, ಅವಳು ತೋರಿಸ್ತಾಳೆ. ಇವತ್ತೊಂದು ದಿವಸ ಹೋಗು, ನೋಡ್ಸ್ಬಿಡ್ಲಿ. ಜಯಕ್ಕ, ಜಯಕ್ಕ. ಓ, ಏನಕ್ಕ ಸುಬ್ಬಕ್ಕ? ಅಗೋ ಇಲ್ಲಿ ನೀರ್ ಟ್ಯಾಂಕಿ ಎಲ್ಲದಕ್ಕೋ, ನೀರಿಲ್ಲ ನಮ್ಮ ಮನೆಗ. ಅಯ್ಯೋ, ದ್ಯಾವಮ್ಮನ ಮಗಳ ಅವಳು ತಡಿ, ಕೂಗ್ತೀನಿ ತಡಿ, ಅವಳು ಕರ್ಕೊಂಡು ಹೋಗ್ತಾಳೆ. ಆಯ್ತೇನು ಕೆಲಸ ಇಲ್ಲ? ಹ್ಞೂ ಆಯ್ತಕ್ಕೋ. ಗಂಡು ಪರವಾಗಿಲ್ಲ? ಹ್ಞೂ ಪರವಾಗಿಲ್ಲ. ಹ್ಞೂ ಎಲ್ಲ ತಂದಾಕವನೆ, ಮಾಡಿಕ್ಕಿದ್ದೀನಿ. ನಾನು ಇಪ್ಪತ್ನಾಲ್ಕು ಗಂಟೆ ಕುಡ್ಕೊಂಡೆ ಇರ್ತಾನೆ ಆಯ್ತನಾ? ಏನೇನೋ ಮಾಡ್ಕೊಳ್ಳಿ, ನಾನು ನನ್ನ ಮಗನ್ನ ಚೆನ್ನಾಗಿ ನೋಡ್ಕೊಂಡ್ರೆ ನಂಗೆ ಅಷ್ಟೇ ಸಾಕು. ನಿಮ್ಮ ಮನೆಗ? ಅಯ್ಯೋ, ನಮ್ಮ ಯಜಮಾನ್ ದಳ್ಳಾಳಿ ವ್ಯಾಪಾರ ಮಾಡ್ತಾನಮ್ಮ. ಹ್ಞೂ ದಳ್ಳಾಳಿ ವ್ಯಾಪಾರ ಮಾಡ್ತಾನೆ. ಏನಿಲ್ಲ, ನಾನು ಊರಾಗಿದ್ದಾಗ ಕೂಲಿಕ ನಾಲಿಕ ಓದ್ತಾ ಇದ್ನೆ, ಇವಾಗ ನೀನೇನು ಹೋಗ್ಬೇಡ ಮನೆಗೆ ಇರು ಅಂತ ಹೇಳಿದ್ನು, ಅದಕ್ಕೆ ಆರಾಮಾಗಿದ್ದೀನಿ. ನಂಗೂ ಹಂಗೆ ಹೇಳಿದ್ನು ಹೋಗ್ಬೇಡ ಅಂತ, ಅದಕ್ಕೆ ನಾನು ಮನೆಗೆ ಆರಾಮಾಗಿದ್ದೀನಿ. ಲೇ ಗೀತಾ, ಗೀತಾ, ಈ ಮನೆಗೆ ಯಾರವರಕ್ಕೋ? ಅಯ್ಯೋ ದ್ಯಾವಮ್ಮನಂತ, ಆಯಮ್ಮನ ಕೂಲಿ ಕೆಲ್ಸ್ಕೋತಾಳೆ, ಆಯಮ್ಮನು ದೊಡ್ಡ ಮಗಳು, ಚಿಕ್ಕ ಮಕ್ಳು ಎರಡವೆ ಅವ. ಒಂದು ಹುಡುಗಿ ಅದ ಚಿಕ್ಕದು, ಅದು ಕಳಿಸ್ತೀನಿ ಇರು, ನೀರ್ ಟ್ಯಾಂಕ್ ಹತ್ರ ಕರ್ಕೊಂಡು ಹೋಗ್ತದೆ. ಲೇ ಬಾರ್ಲೇ ಇಲ್ಲಿ. ನೀನು ಯಾರ ಜೊತೆಗನ ಮಾತಾಡುವ? ಇಲ್ಲಿ ಕೂತಿತ್ತಾಳಲ್ಲ ಮುಸ್ಲಿ, ಅವಳು ಕೂಡ ಮಾತಾಡಬೇಡ ಅಮ್ಮ, ಕೊಂಪಿಗ್ಲೇ ತೆಗ್ದಾಕ್ಬಿಡ್ತಾಳೆ, ಹೋಗು. ಅಯ್ಯೋ ಅಯ್ಯೋ ಅಯ್ಯೋ, ಇಂಥವಳ ನಾನೆಲ್ಲೂ ಕಾಣೆ ಅಮ್ಮ. ಅಬ್ಬಬ್ಬಬ್ಬಬ್ಬ, ನಂಕ ನಮ್ಮ ಯಜಮಾನ್ಕ ಕಿತ್ಲಾಟ ತಂದಿಕ್ಬಿಟ್ಲೆ ಅಮ್ಮ. ನಾನು ಮುಂದ್ಕೊಂಡು ಊರ್ಗೆ ಹೊರಟೆ ಹೋಗಿದ್ನಿ, ಆಮೇಕ ನಮ್ಮ ಯಜಮಾನು ಹತ್ತು ಸುರಿದು ಮಾಡ್ದು, ಅದಕ್ಕೆ ಬನ್ನಿ. ಅವಳು ಸುದ್ದಿಗೆ ಮಾತ್ರ ಹೋಗ್ಬೇಡ ನೀನು. ಹೌದೇ? ಹ್ಞೂ, ಅವಳು ಸುದ್ದಿಗೆ ಮಾತ್ರ ಹೋಗ್ಬೇಡ. ಸರಿಲ್ಲಮ್ಮ ಅವಳು, ಸರಿಲ್ಲ. ಇವನ್ ಜೊತೆಗೆ ಹೋಗಿ ನೀರ್ ಟ್ಯಾಂಕಿ ಅಂತ ತೋರ್ಸೋಕೆ ಅವ್ನು ನೀರ್ ಎತ್ಕೊಂಬತ್ತಾನೆ. ಲೇ ಹೋಗಿ ಕರ್ಕೊಂಡು. ಲೇ ಸುಬ್ಬಿ, ನಾನು ಹೇಳಿದ್ ನಿಂಗೆ ಅರ್ಥ ಆಗ್ತದಾ? ಹ್ಞೂ ಅರ್ಥ ಆಯ್ತು ಹೇಳಕ್ಕ. ಆ ಅಜ್ಜಿ ಕೂಡ ಮಾತಾಡಬೇಡ ಅಂತ ಹೇಳ್ದಲ್ಲ, ಅಷ್ಟೇ, ಮಾತಾಡಲ್ಲ ಮಾತಾಡಲ್ಲ ನಾನು. ಹ್ಞೂ ಸರಿ ಹೋಗು, ನಾನು ಬಟ್ಟೆಗೆ ಹೋಗಿತಾ ಇದ್ದೀನಿ, ಆಮೇಲೆ ಬರ್ತೀನಿ. ಹ್ಞೂ ಸರಿ ಅಕ್ಕ, ಆಯಿತು. ಲೇ ಲೇ ಸುಬ್ಬಿ, ಆಯ್ತೇನು ಕೆಲಸ ಇಲ್ಲ? ಹ್ಞೂ ಆಯ್ತು. ಏನು ಇವತ್ತಿಲ್ಲ, ಮಂಚನೇ ಹಾಕಿಲ್ಲ, ಒಳಗೆ ಹಾಕಿದ್ದೀನಿ ಒಳಗ. ನನ್ನ ಮಗಳು ಬಂದವಳೆ, ಅದಕ್ಕೆ ಒಳಗೆ ಹಾಕಿದ್ದೀನಿ. ಹ್ಞೂ ಸರಮ್ಮ ಆಯ್ತು. ಏನೋ ಜೈ ಹೇಳ್ತಾ ಇದ್ಲು, ಜೈ ಜಯತೆ ಜಾಕೆಟ್. ಏನಿಲ್ಲ, ಏನು ಹೇಳಿಲ್ಲ ಪಾಪ. ಆಯ್ತು, ಏನು ಹೇಳ್ತಾಳೆ? ಅಲ್ಲ, ಏನೋ ಇಬ್ರು ಪಿಸ್ ಪಿಸ ಪಿಸ್ ಪಿಸ ಅಂತ ಇದ್ರೇಳು ಏನೋ ಅಂತ. ಇಲ್ಲ ಇಲ್ಲ, ಏನು ಹೇಳಿಲ್ಲ. ಹ್ಞೂ ಸರಿ ಬಿಡು, ಆಯ್ತು ಬಾ. ಯಾಕೆ ಹೋಗ್ತಾ ಇದೀಯಾ? ಬನ್ನಿ ತಡಿ, ಕೆಲಸ ಆದ್ರೂ ಅಷ್ಟು. ಏನು ಮಾಡ್ತಾಳೆ ಜಯ ಜಯ ಜಾಕೆಟು ಜೈನ್ ಗಣ್ಣೂರು ರಾಕೆಟು ಅಂತ? ಹಾಂ, ಏನೋ ಮಾಡ್ತಾವಳೆ, ಮಾಡಲಿ ಮಾಡಲಿ.
ಅಯ್ಯೋ, ಇದು ನಮ್ಮದು ಟ್ಯಾಂಕಿ, ನೀರ್ ಟ್ಯಾಂಕಿ. ಇವ್ನು ಬಾಸುಲ ಓ. ಏನು ತಣ್ಣೂರಿ ಎಲ್ಲ ನಮ್ಮುದೇ ನಮ್ಮುದೇ ಅಂತ ಹೇಳ್ತಾನೆ ಇವನು. ಹ್ಞೂ, ನಿಮ್ಮುದೇ. ಹ್ಞೂ. ಈಗ ಹೋಗುತ್ತೀಯಾ? ಇದು ನಿಮ್ಮುದೇನಾ?
ಹ್ಞೂ, ನಮ್ಮದಿದು ಟ್ಯಾಂಕಿ, ನೀರ್ ಟ್ಯಾಂಕಿ. ನೀನ್ ಇಟ್ಕೊಂಡಿದ್ಯಲ್ಲ ಟೋಪಿ, ಅದು ನಂದೆ. ಎಲ್ಲ ನಿನ್ನದೇ ಗುರು, ಅಲೇ. ತಗೊಳಪ್ಪ, ಎಲ್ಲ ನಿನ್ನದೇ ಗುರು. ಹ್ಞೂ, ತುಂಬ್ತಾ ತುಂಬ್ತಾ ಐತೆ. ಹ್ಞೂ, ಇನ್ಮೇಲೆ ಇಲ್ಲೇ ಬಂದು ನೀರ್ ಎತ್ಕೊಂಡು ಹೋಗ್ತೀನಿ ನಾನು. ನೀನ್ ಅಂಗನವಾಡಿಗೆ ಹೋಗ್ತೀಯಾ? ಹ್ಞೂ, ಅಂಗನವಾಡಿಗೆ ಹೋಗ್ತೀನಿ ನಾನು.
ಇವನು ಯಾರು ಹೊಸಬ್ನು?
ಅದ ಅದ ಕಾರ್ತಿಕನು ಬರ್ತಾನೆ. ಕಾರ್ತಿಕ, ಕಾರ್ತಿಕ, ಬಡ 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 ಬಡ.
ಥೂ, ಇವಳು ನನ್ನ ಹೆಸರು ಮಾನ ಮರ್ಯಾದೆ ಎಲ್ಲ ತೆಗ್ದಾಕ್ತಾಳೆ ಇವಳು.
ಅದಲ್ಲ, ಆರ್ತಿಕ, ಆರ್ತಿಕ, ಅದ ಕಾರ್ತಿಕ ಬರ್ತಾನೆ ನೋಡ.
ಓ, ಏನೋ ಹೊಸಬ್ನಿ ತಂಗಿದೆ ಈ ಊರ್ಕ?
ಹ್ಞೂ, ನಾನು ಹೊಸಬ್ನೆ ಊರ್ಕ. ನೀ ಟ್ಯಾಂಕಿ ನೋಡಿರಲಿಲ್ಲ, ಅದಕ್ಕೆ ಇವಳು ಗೀತನ ಕರ್ಕೊಂಬಂದೆ.
ಏನ್ ನಿನ್ನ ಹೆಸರ?
ಅವನ ಹೆಸರು ಆರ್ತಿಕನು, ನಿನ್ನ ಹೆಸರು ಮೂರ್ತಿಕನು.
ಏಯ್, ನನ್ನ ಹೆಸರು ಕಾರ್ತಿಕನ. ನಿನ್ನ ಹೆಸರೇನಾ?
ನನ್ನ ಹೆಸರು ಹರೀಶ್ನ. ಹ್ಞೂ, ಚೆನ್ನಾಗೈತೆ, ಚೆನ್ನಾಗೈತೆ. ಮೂರ್ತಿಗ ಆರ್ತಿಕ. ಹ್ಞೂ, ಚೆನ್ನಾಗೈತೆ, ಚೆನ್ನಾಗೈತೆ.
ಲೇ, ಇವಳ ಜೊತೆಗೆ ಸೇರ್ಬೇಡ, ಇವಳು ಸರಿ ಇಲ್ಲ, ಹೊಡಿತಾಳೆ ಇವಳು.
ಹ್ಞೂನಲೇ, ನನ್ನ ಹೊಲ್ದಾಕ್ಬಿಟ್ಟಲ್ಲೇ ನನ್ನಲ್ಲೇ. ಏನಾರ ಹುಡುಗಿ ಅಂತ ಸುಮ್ಮನೆ ಬಿಟ್ಟಿದ್ದೀನಿ. ಹುಡುಗಿರ್ ಮೇಲೆ ಕೈ ಮಾಡಿದ್ರೆ ನಾವೇ ಚೀಪಾಗಿ ಹೋಗ್ಬಿಡ್ತೀರಿ ಅಂತ. ಹಾ.
ಹೌದೇನಾ? ಹುಡುಗಿರ್ ಮೇಲೆ ಕೈ ಮಾಡಿದ್ರೆ ನಾವು ಚಿಪ್ಪಾಗ್ಬಿಡ್ತೀರಾ?
ಹ್ಞೂನಾ, ಹುಡುಗಿರ್ ಮೇಲೆ ಜಿಜಿಬಿ ಅವ್ರ ಮೇಲೆಲ್ಲ ಕೈ ಮಾಡಕತ್ತೈತಲ್ಲ. ಏನಿದು ಗಂಡಸರು ಗಂಡಸರು ಹೊಡೆದಾಡ್ಬೇಕು. ಹುಡುಗಿರೆಲ್ಲ ಚೀಪು, ಅವ್ರನ್ನೆಲ್ಲ ಹೊಡೆಯಕ್ಕೆ ಆಗ್ತದೆ ನಾವು.
ಹಂಗತ್ಯಾ?
ಹ್ಞೂ.
ಅಯ್ಯೋ, ನಂಗೆ ಈ ಮಾತು ತಿಳಿದಲ್ಲಲೇ ಹರೀಶ.
ನಾನು ಹೇಳ್ತಾ ಇದ್ದೀನಲ್ಲ ಕಾರ್ತಿಕ.
ಇನ್ಮೇಲೆ ನಾವಿಬ್ರು ದೋಸ್ತುಗಳಪ್ಪ.
ಹ್ಞೂನಾ, ಪ್ರಾಣಕ್ಕೆ ಪ್ರಾಣ ಕೊಡೋ ದೋಸ್ತುಗಳಾಗ್ಬಿಡೋಣ, ಏನಂತೀಯ?
ಆಯ್ತು.
ಆರ್ತಿಕ, ಮೂರ್ತಿಕ, ಏನು ಮಾತಾಡ್ತೀರ ನೀವು? ನಂಗೆ ಹೇಳಲ್ಲ. ಏಯ್, ನೀ ಟ್ಯಾಂಕಿ ತೋರಿಸ್ತಲ್ಲ, ಇನ್ ಮನೆಗ್ ನಡಿ ನಡಿ. ಇಲ್ಲೇನ್ ಕೆಲ್ಸ ನಿಂತ, ನಡಿಯೇ. ಏ, ಆರ್ತಿಕ, ಏನ ಮಾತಾಡ ನೀನು? ನಂದಿದು ನೀರ್ ಟ್ಯಾಂಕಿ. ಏ, ನಿಂದಲ್ಲ ನೀರ್ ಟ್ಯಾಂಕಿ, ನಂದಿದು. ನನ್ನಲೇ.
ಏ, ಹುಡುಗಿರ ಹತ್ರ ಏನ್ ಬಿಡ, ಎತ್ಕೊಳ ಬಿಂದಿಗೆ, ಹೋಗೋಣ ನಿಮ್ಮ ಮನೆಕ. ಬಿಂದಿಗೆ ಕೊಡ, ಅಲ್ಲಿ ಚೇಪೆ ಕೈಗಳವ ಕಿತ್ಕೊಂಬರೋಣ.
ನಾನು ಬರ್ತೀನಿ, ಚಳದಕ್ಕೆ ಚಳಕಾಯಿ ಕಿಡ ಮಾಡಕ್ಕೆ ನಾನು ಬರ್ತೀನಿ. ಬೇಡ, ಬೇಡ, ನಾವು ಹುಡುಗಿ ನಂಗೆಲ್ಲ ಕರ್ಕೊಂಡು ಹೋಗಲ್ಲ.
ಓ, ಇದೇ ಇದು ಪಿಳ್ಳಿಗಳ ಸೈನ್ಯ. ಇವನು ಯಾರೋ ಹೊಸಬ್ನು?
ನಮ್ಮಪ್ಪನ್ ಬಂದ, ನಮ್ಮಪ್ಪನ್ ಬಂದ, ನಿಮ್ಮ ಅಪ್ಪನ ಅಲ ಅಲ ಅವನು. ಕಾಮಾಕ್ಷಮ್ಮ ಅವರ ಅಪ್ಪನ.
ಲೇ, ಏನ್ರ ಮಾಡ್ತಾ ಇದ್ರಿ ಎಲ್ಲ?
ನೀರ್ ಹಿಡ್ಕೊಳಕ್ ಬಂದಿದ್ರಿ ತಾತ.
ನಮ್ಮಪ್ಪನ್ ಬಂದ, ನಮ್ಮಪ್ಪನ್ ಬಂದ, ಅಪ್ಪ.
ಇವನು ಯಾರನ್ನ ಅಪ್ಪ ಅಂತ ಇರೋದು?
ಅಪ್ಪ, ಅಪ್ಪ.
ಲೇ, ಅಯ್ಯಪ್ಪ ನಿಮ್ಮ ಅಪ್ಪನಲ್ಲ, ಕಾಮಾಕ್ಷಿ ಅಮ್ಮನವ್ರ ಅಪ್ಪನು.
ಲೇ, ನಿಮ್ಮ ಅಪ್ಪನ ಚಿಕ್ಕಪ್ಪನ, ನಿಮ್ಮ ಅಪ್ಪನ.
ಲೇ, ಯಾರನ್ನ ನಿನ್ನ ಅಪ್ಪ ಅಂತ ಕೂಗ್ತಾ ಇರೋದು?
ನಿನ್ನೆ, ನೀನೇ ನಮ್ಮ ಅಪ್ಪನ. ಹ್ಮ್, ನಮ್ಮಪ್ಪನ್ ಬಂದ, ನಮ್ಮಪ್ಪನ್ ಬಂದ. ಅಪ್ಪ, ಅಪ್ಪ, ನಂಗೆ ನೀನು ಬೇಕಪ್ಪ. ಅಪ್ಪ, ಅಪ್ಪ, ನಂಗೆ ನೀನು ಚಾಕ್ಲೇಟ್ ತಕ್ಕೊಳ್ಳಪ್ಪ. ಅಪ್ಪ, ಅಪ್ಪ, ನಂಗೆ ನೀನು ಬೇಕಪ್ಪ. ಅಪ್ಪ, ಅಪ್ಪ, ನಿಂಗೆ ಅಮ್ಮ ಬೇಡಪ್ಪ. ಅಪ್ಪ, ಬಾಪ್ಪ ಹೋಗೋಣ. ಬಾ ಮನೆಗೆ ಹೋಗೋಣ ಬಾ.
ಲೇ, ನಾನು ನಿಮ್ಮ ಅಪ್ಪನೆಲ್ಲ, ದಾರಿ ಬಿಡ, ದಾರಿ ಬಿಡು.
ಇಲ್ಲ, ನೀನ್ ನಮ್ಮಪ್ಪನೇ. ಹ್ಞೂ, ನೀನ್ ನಮ್ಮಪ್ಪನೇ. ನಿಮ್ಮಪ್ಪನ ಅಯ್ಯಪ್ಪನ ಆರ್ತಿಕ. ಹ್ಞೂ, ಅಯ್ಯಪ್ಪ ನಮ್ಮಪ್ಪನ.
ಅಯ್ಯೋ, ಇವನು ಯಾವ ನೀವು ಶಿಳ್ಳೆ ಕೆತ್ಕನು ಹಿಂಗೆ ಬಂದು ಮೇಲೆ ಕೂತವನೆ. ಇವರಪ್ಪ ನಾನು ಹಾಕದನ? ಲೇ, ಇಳಿಯ ಕೆಳಕ್ಕೆ, ಇಳಿಯ ಕೆಳಕ್ಕೆ.
ಇಳಿಯಲ್ಲ ನಾನು, ನೀನ್ ನಮ್ಮಪ್ಪನೇ. ಆರ್ತಿಕ, ನಾನು ತುತಂತೀನಿ, ನಂಕ ಆಟ ಆತದ ಹಂಗ್ ತುತಳಕ್ಕ. ನಾನು ನಮ್ಮ ಅಪ್ಪನ ಮೇಲೆ ತುತಂದೇ ಇಲ್ಲ ಹಂಗೆ. ದಾರಿ ಬಿಡ ನಂಕುನ. ಲೇ, ನಮ್ಮ ಅಪ್ಪನ ಮೇಲೆ ನಾನು ಮಾತ್ರ ಕುತ್ಕೊಬೇಕು, ನೀನ್ ನಿಮ್ಮ ಅಪ್ಪನ ಮೇಲೆ ಕುತ್ಕೋಗೆ ಹೋಗಿ. ನಂಕ ಅಚ್ಚ ನಾನು ತುತಂಬುಕೊಲ್ಲೆ. ಅತ್ತಿಕ ದಾರಿ ಬಿಡ, ನಾನು ತುತಂತೀನಿ ಹಂಗೆ ತುತಳಕ ನಾನು.
ಲೇ ಯಾವನವನ, ಇಳಿಯ ಕೆಳಕ್ಕೆ, ಇಳಿಯ ಕೆಳಕ್ಕೆ.
ಇದ್ಯಾವ್ದಿದು ಬಕ್ಕೆ? ಇದನ್ನ ನನ್ನ ಗಂಡ ಭುಜದ ಮೇಲೆ ಕುತ್ಕೊಂಡಾನೆ. ಇದ್ಯಾವ್ದಿದು ಮಗು?
ನಮ್ಮಪ್ಪನ ಅಜ್ಜಿ, ನಮ್ಮಪ್ಪನ ಅಪ್ಪನ.
ಏನು?
ನಮ್ಮಪ್ಪನ.
ಅದ್ಯಾವ ಕಾಲದಾಗ ನನಗೆ ಕಾಣ್ದಿರ ನಿಂಗೆಲ್ಲ ಅಪ್ಪನಾಗಿರೋದು? ಯಾರಿವ್ನ ಯಾರಿವ್ನ?
ಲೇ ದೇವ್ರಣೆಗೂ ನಂಗೆ ತಿಳಿದೆ, ನನ್ನ ಪಾಡಿಗೆ ನಾನು ತೋಟದ ಕಡೆ ಓದ್ತಾ ಇದ್ನಿ. ಇವನೇ ಲಬಕ್ಕನ್ ಬಂದು ನನ್ನ ಭುಜದ ಮೇಲೆ ಕುತ್ಕೊಂಡಿದ್ದು. ಇವನು ಯಾರಂತ ನನಗೆ ತಿಳಿಯೇ ತಿಳಿದು.
ಹ್ಞೂ, ಇಲ್ಲ, ನಮ್ಮಪ್ಪನ ಅಪ್ಪನ.
ಅಲ್ಲ, ಬುದ್ಧಿ ಇರೋ ಮಗುಗ ಅವ್ರ ಅಪ್ಪನಾರು ಪಕ್ಕದ ಮನೆಯವ್ರು ಯಾರು ಅನ್ನೋದಷ್ಟು ಮಾತ್ರ ತಿಳಿದ? ಹಾ, ಯಾರಿವ್ನು? ಮಾನವಾಗಿ ಹೇಳಿದ್ರೆ ಸರಿ, ಇಲ್ಲ ಅಂತಂದ್ರೆ ಪರ್ಕೆ ಮುರ್ತೋ ಗಂಟೆ ಹಾಕ್ತೀನಿ.
ಲೇ ಕಾಮ, ನಿಂಕೇನು ಮಾಡೋಕ್ಕೇನು ಕೆಲಸ ಇಲ್ಲ? ಈ ಮಗು ಯಾವ್ದೋ ನಂಗೆ ತಿಳಿಯೇ ತಿಳಿದು ಅಂತ ನಾನು ಹೇಳ್ತಾ ಇದ್ರೆ ನೀನು ಬಂದು ಇಲ್ಲಿ ಮಾತಾಡ್ತಾ ಇದೀಯಾ?
ಹ್ಞೂ, ನಮ್ಮಪ್ಪನ ನಮ್ಮಪ್ಪನ. ನಾನು ದುಡಬೇಕು, ನಾನು ದುಡಬೇಕು ಅಂದ್ರೆ ನಮ್ಮಪ್ಪನ ತುದಳಲ್ಲ, ದಾರಿಗಾನು ತುದಳಲ್ಲ, ನಾನು ತುದಳಬೇಕು.
ಯಾರಂತ ಹೇಳು ಮಾನವಾಗೆ. ನೋಡುವ, ಚೆನ್ನಾಗಿರಲ್ಲ ಮರ್ಯಾದೆಗೆ ಈ ಮಗು ಯಾರ್ದಂತ ಹೇಳು. ಲೇ, ಎಲ್ಲ ನಿಮ್ಮಮ್ಮನ? ಎಲ್ಲ ನಿಮ್ಮಮ್ಮನ?
ನಮ್ಮಪ್ಪನ ನನ್ನನ್ನ ಕರ್ಕೊಂಬಂದ ಅಲ್ಲವಳೆ ನಮ್ಮಮ್ಮನ ಮನೆಗೆ ಅವಳೆ.
ಈ ಅಪ್ಪನ ಯಾರ?
ನಮ್ಮಪ್ಪನ ನಮ್ಮಪ್ಪ ನಮ್ಮಪ್ಪನ ಅಪ್ಪನ.
ನೀನ್ ನೋಡಿದ್ಯಾ ಅಪ್ಪನ?
ಹ್ಞೂ, ನೋಡಿದ್ದೀನಿ. ಈ ಅಪ್ಪನ ನಮ್ಮಪ್ಪನ.
ನೋಡ್ದಾ, ಆ ಮಗು ಸುಳ್ಳು ಹೇಳ್ತದ? ಸುಳ್ಳು ಹೇಳ್ತದ ಆ ಮಗುವ? ಯಾವಳ ಅವಳ ಕಿತ್ತೋದ್ ನನ್ ಸೌತಿ. ಈ ವಯಸ್ಸಿನಾಗ ನಿನ್ಕ ಬೇಕಾಗಿತ್ತಾ? ಬೇಕಾಗಿತ್ತ ಈ ವಯಸ್ಸಿನಾಗ ನಿನ್ಗೆ ಇದೆಲ್ಲ ನೀನು? ಆ?
ಲೇ ಕಾಮು, ಆ ದೇವ್ರ ಸತ್ಕ ಇಲ್ಲ, ಸುಮ್ಮನೆ ಇರಲೇ. ಈ ಮಗು ಯಾವ್ದು ಅಂತ ನನಗೆ ತಿಳಿಯೇ ತಿಳಿದ್ಲೆ. ದೇವ್ರಣೆಗೂ ಆದಷ್ಟು ಕತೆ ಬಂದು ಅಪ್ಪ ಅಪ್ಪ ಅಂತ ಮ್ಯಾಲ್ ಕುತ್ಕೊಂಡದೆ.
ನಾನು ಮೇಲೆ ತುದಳಕು, ನಾನು ಮೇಲೆ ತುದಳಕು. ಇಲ್ಲ ಆತಿಕ, ನಾನು ಮೇಲೆ ತುದಳಕಲ್ಲ ಆತಿಕ.
ಎಷ್ಟು ದಿವ್ಸದಿಂದ ಅವಳಕ ನಿಂಕ ಸಂಬಂಧ? ಹಾ, ಎಷ್ಟು ದಿನದಿಂದ ಸಂಬಂಧ ಅದ ಅವಳಕ ನಿಂಕ? ಯಾವಳವಳು? ಎಲ್ಲಿಕ್ಕಿದ್ದ ಇಷ್ಟು ದಿನದಿಂದ ಅವಳನ್ನ? ಕದ್ದು ಮುಚ್ಚಿ ಏನ್ ಮಾಡ್ತಾ ಇದೀಯ ನೀನು?
ಕಾಮು, ದೇವ್ರ ಸತ್ಗ ಹೇಳ್ತಾ ಇದ್ದೀನಿ, ಇದಕ್ಕ ನಂಕ ಯಾವುದೇ ಸಂಬಂಧ ಇಲ್ಲ. ಈ ಮಗು ಯಾರ್ದೋ ನನಗೆ ತಿಳಿದ್ ಕಾಮು, ನನ್ನ ನಂಬೆ.
ನಮ್ಮಪ್ಪನ ನಮ್ಮಪ್ಪನ, ನಾನು ಬಿಡಲ್ಲ ನಮ್ಮಪ್ಪನ. ನಮ್ಮಪ್ಪನ ಜೊತೆಗೆ ಇರ್ತೀನಿ ನಾನು.
ಥೂ, ನಿನ್ ಮಕ ಮುಚ್ಚೋಗ. ಏನೋ ನೀನು ಬುದ್ಧಿ? ನಾನೆಲ್ಲೋ ನನ್ನ ಗಂಡು ಶ್ರೀರಾಮಚಂದ್ರನು ಅನ್ಕೊಂಡಿದ್ನಲ್ಲೋ, ಈ ಕೆಲಸ ಮಾಡಿದ್ಯಲ್ಲೋ ನೀನು. ನಿನ್ನಂತೂ ಸುಮ್ಮನೆ ಬಿಡಲ್ಲ, ಸುಮ್ಮನೆ ಬಿಡಲ್ಲ ನಿನ್ನ.
ನಾನು ತುದಳಕು, ನಾನು ತುದಳಕು.
ಅಯ್ಯೋ ಪಾಪ ಮುಂಡೆ ಮಗನೇ, ಗುಳಿಗೆ ಹೋಗೋ ವಯಸ್ಸಾಗ ಇದೇನೋ ಬಂದಿರೋದು ನಿನ್ ಕರುವಾಗ. ಮದ್ವೆನೂ ಮಾಡ್ಕೊಂಡು ಒಂದ್ ಮಗುನು ಹುಟ್ಟಿಸ್ಬಿಟ್ಟಿದ್ಯಲ್ಲೋ ನಿನ್ ಮಗ ಮುಚ್ಚೋಗ. ಹೋಗು, ನಿನ್ನ ಎದುರು ಬಿತ್ತೋಗ. ಏನೋ ಬಂದಿರೋದು ನಿಂಕ? ನಿನ್ ಮಗನ್ ಬರ್ಲಿ ಹೇಳ್ತೀನಿರೋ.
ಲೇ ಕಾಮು, ದೇವ್ರ ಸತ್ಗ ಇಲ್ಲಲೇ, ನನಗೆ ಈ ಮಗುಕ ಸಂಬಂಧನಲ್ಲೇ. ಈ ಮಗು ಯಾರ್ದು ಅಂತ ನಂಗೆ ತಿಳಿಯೇ ತಿಳಿದ್ಲೆ, ಅರ್ಥ ಮಾಡ್ಕೊಳ್ಳೆ ನನ್ನ.
ಏನ ಮಗುಗೇನ್ ಬುದ್ಧಿ ಇಲ್ಲ? ಯಾರನ್ನ ಅಪ್ಪ ಅಂತ ಕೂಗ್ತದ?
ಲೇ ಕಾಮು, ಕಾಮು, ಲೇ ಕಾಮು, ನಿಂತ್ಕಳೆ ನಿಂತ್ಕಳೆ.
ಲೇ, ನಿಮ್ಮ ಅಪ್ಪ ಹೊರಟೋತಾನ, ಓಡೋಗ ಬಿರಿನಾ, ಓಡೋಗ. ಏನೇ? ಹ್ಞೂ, ನನ್ನ ತಲೆ ಮೇಲೆ ಕುತ್ಕ. ಹೋಗಲೇ ಹೋಗೆ. ಮುಂದುವರಿಯುವುದು.